ಸದ್ಯಕ್ಕಂತೂ ನಟ ದರ್ಶನ್ಗೆ ಜೈಲೂಟವೇ ಗತಿ. ವಿಚಾರಣೆ ಮುಂದೂಡಿದ್ದರಿಂದ ಕಿಲ್ಲಿಂಗ್ ಸ್ಟಾರ್ಗೆ ಫಜೀತಿ. ನಟ ಭಯಂಕರನ ಮನವಿಗೆ ಹೈಕೋರ್ಟ್ನಲ್ಲಿ ಸಿಗಲಿಲ್ಲ ಸಮ್ಮತಿ. ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿಗೆ ಮೂಡಾ ಬ್ರಹ್ಮಾಸ್ತ್ರ. ಸಿದ್ದು ಪತ್ನಿ ವಿರುದ್ಧ ವಿಜಯೇಂದ್ರ ಆರೋಪ. ಮುಖ್ಯಮಂತ್ರಿ ವಿರುದ್ಧವೇ ಬಿವೈ ವಿಜಯೇಂದ್ರ ದಾಖಲೆ ಬಾಂಬ್. ಕಾಂಗ್ರೆಸ್ ಶಾಸಕರಿಗೆ ವಾಲ್ಮೀಕಿ ನಿಗಮ ಹಗರಣವೇ ಕಂಟಕ. ನಾಗೇಂದ್ರ ದದ್ದಲ್ ನಿವಾಸದಲ್ಲಿ ಮುಂಜಾನೆಯಿಂದ ಪರಿಶೀಲನೆ. ಇಡಿ ಅಧಿಕಾರಿಗಳಿಂದ ಮುಂದುವರೆದ ವಿಚಾರಣೆ. ಡೆಂಗ್ಯೂ ಹೆಚ್ಚಾಗುತ್ತಿದ್ದಂತೆ ಎಚ್ಚೆತ್ತುಕೊಂಡ ಸರ್ಕಾರ. ಎಲ್ಲೆಂದರಲ್ಲಿ ಕಸ ಎಸೆದ್ರೆ ಬೀಳಲಿದೆ ದಂಡದ ಪ್ರಹಾರ. ನಿಯಮ ಉಲ್ಲಂಘಿಸೋರ ಸೆರೆ ಹಿಡಿಯಲಿದೆ ಸಿಸಿಟಿವಿ ಕ್ಯಾಮೆರಾ. ಮೋದಿಗೆ ಶುರುವಾಯಿತು ಹಂಗಿನ ಆತಂಕ. 50,000 ಕೋಟಿಗೆ ನಾಯ್ಡು ನಿತೀಶ್ ಬೇಡಿಕೆ. ಬಜೆಟ್ನಲ್ಲೇ ಘೋಷಿಸುವಂತೆ ಎನ್ಡಿಎ ಮಿತ್ರರ ಬಿಗಿಪಟ್ಟು.